ನಮಸ್ಕಾರ ಸ್ನೇಹಿತರೆ, ಈ ಬಗೆಯ ಕತೆಗಳು ಕಲ್ಪನೆಯಾಗಿದ್ದರೂ ಜೀವನದ ಪರಮ ಸತ್ಯವನ್ನು ಸಾರುತ್ತವೆ. ನಾವು ಭಗವಂತನನ್ನು ಹುಡುಕುತ್ತಾ ಹೊರಡುವಾಗ ಯಾವ ಯಾವ ಮಾಯೆಗಳಿಗೆ ಸಿಕ್ಕಿ ಹಾಕಿಕೊಳ್ಳುತ್ತೇವೋ ಎಂಬುದನ್ನು ನಾವು ಊಹಿಸಲಾರದು. ಏಕೆಂದರೆ ಈ ಲೋಕವೆಂಬುದು ಒಂದು ದೊಡ್ಡ ಮಾಯಾಜಾಲ. ಅದು ಆಕರ್ಷಣೆಯಂತಹ ತಂತಿಗಳಿಂದ ಮನಸ್ಸನ್ನು ಬಿಗಿಯಾಗಿ ಕಟ್ಟಿಕೊಂಡಿರುತ್ತದೆ. ಒಬ್ಬ ಭಕ್ತನ ಹೃದಯದಲ್ಲಿದ್ದ ತೀವ್ರ ಭಕ್ತಿ ಹೇಗೆ ಮಾಯೆಯ ಒತ್ತಡದಲ್ಲಿ ಬದಲಾಯಿತೆಂಬ ಕಥೆ ಇದು. ಒಬ್ಬ ಭಕ್ತನ ಸತ್ಯ ಪ್ರಯಾಣ, ತಿರುಗುಬಾಣವಾದ ಕಥೆ ಇದು. ಇದು ಕೇವಲ ಕಥೆಯಲ್ಲ, ಇದು ನಾವೆಲ್ಲರೂ ಎದುರಿಸಬಹುದಾದ ಆತ್ಮಯಾತ್ರೆಯ ಪ್ರತಿಬಿಂಬ. ಒಂದು ದಿನ ಭಗವಂತನ ಒಬ್ಬ ಅನ್ವೇಷಕ ವಿಷ್ಣು ಭಗವಾನನನ್ನು ಹುಡುಕುತ್ತಾ ಅವನನ್ನೇ ಕಂಡುಕೊಂಡನು. ಆ ಭಕ್ತನು ಅವನ ಪಾದಗಳನ್ನು ಹಿಡಿದನು. ಅವನು ತುಂಬಾ ಸಂತೋಷದಿಂದ ಇದ್ದನು. ಕಾರಣ, ತನಗೆ ಬೇಕಾಗಿದ್ದ ಭಗವಂತ ಸಿಕ್ಕಿದ್ದ. ಅವನು ವಿಷ್ಣುವಿಗೆ ತುಂಬಾ ಧನ್ಯವಾದ ಹೇಳುವುದಲ್ಲದೆ ಇನ್ನೂ ಒಂದು ಮಾತನ್ನು ಹೇಳಿದನು. ನನಗೆ ಸ್ವಲ್ಪ ನಿನ್ನ ಸೇವೆ ಮಾಡಲು ಅವಕಾಶ ಕೊಡು. ನೀನು ನನಗೆ ತುಂಬಾ ಕೊಟ್ಟೆ, ಜೀವ ಜೀವನ ಕೊಟ್ಟೆ, ಜೀವನದ ಅಂತಿಮ ಆಚರಣೆಯನ್ನು ಕೊಟ್ಟೆ ಮತ್ತು ಈಗ ಅಂತಿಮವಾಗಿ ನಿನ್ನ ದರ್ಶನ ಸಹ ಕೊಟ್ಟೆ. ಇನ್ನು ನನ್ನನ್ನು ಮನತುಂಬಿ ನಿನ್ನ ಸೇವೆ ಮಾಡಲು ಕೊಡು. ಕೊನೆ ಪಕ್ಷ ನಿನಗಾಗಿ ಏನನ್ನು ಮಾಡಲು ಸಾಧ್ಯವಿಲ್ಲ ಎಂದು ನಾನು ಭಾವಿಸಬಾರದು. ನೀನು ನನಗಾಗಿ, ಈ ಜಗತ್ತಿನ ಪ್ರತಿ ಜೀವಿಗಳಿಗಾಗಿ ತುಂಬಾ ಮಾಡಿದ್ದೀಯ. ನನಗೆ ನಿನ್ನ ಸೇವೆಯ ಸ್ವಲ್ಪ ಅದೃಷ್ಟವನ್ನು ಕೊಡು. ನನಗೆ ಗೊತ್ತು ನಿನಗೆ ಯಾರ ಅಗತ್ಯವೂ ಇಲ್ಲ, ನಿನಗೆ ಏನೂ ಅವಶ್ಯವಿಲ್ಲ. ಆದರೆ ನಾನು ಮಾತ್ರ ನಿನಗಾಗಿ ಏನಾದರೂ ಮಾಡಬಹುದೆಂದು ತುಂಬಾ ಆಸೆ ಮತ್ತು ಸಂತೋಷ ಪಡುತ್ತೇನೆ. ಆಗ ವಿಷ್ಣು ಹೇಳಿದನು, ನೀನು ನನ್ನ ಸೇವೆ ಮಾಡಲು ಸಾಧ್ಯವಾಗುತ್ತದೆಯೇ? ಅದು ಮಾಡಲು ನಿನಗೆ ತುಂಬಾ ಕಷ್ಟವಾಗುತ್ತದೆ. ಆದರೆ ಭಕ್ತನು ಅಚಲವಾಗಿದ್ದನು. ಆದ್ದರಿಂದ ಅವನು ಹೇಳಿದನು, ಎಷ್ಟೇ ಕಷ್ಟದ್ದಾಗಿರಲಿ ಪ್ರಭು, ನಾನು ನಿನ್ನ ಸೇವೆ ಮಾಡುತ್ತೇನೆ. ಸರಿ, ನನಗೆ ಬಾಯಾರಿಕೆಯಾಗಿದೆ, ನೀರು ತಂದುಕೊಡು. ವಿಷ್ಣು ಭಗವಾನ ಭಕ್ತನಿಗೆ ಹೇಳಿದ. ಅವನಂತೂ ಕ್ಷೀರಸಾಗರದಲ್ಲೇ ಇರುತ್ತಾನೆ, ಅಂಥವನಿಗೆ ನೀರಡಿಕೆಯೇ? ಭಕ್ತ ಓಡಿಹೋದನು. ಕ್ಷೀರಸಾಗರದಲ್ಲೇ ಇರುವಂಥವನಿಗೆ ದಾಹ. ಮನಸ್ಸು ಮಾಡಿದರೆ ತಾನಿದ್ದಲ್ಲಿಯೇ ತರಿಸಿಕೊಳ್ಳಬಹುದಿತ್ತು. ಆದರೆ ಹತ್ತಿರದಲ್ಲಿದ್ದುದು ಯಾರೂ ನೋಡುವುದಿಲ್ಲ. ಇದೇ ಯೋಚನೆಯಲ್ಲಿ ಭಕ್ತ ಊರ ಹೊರಗಿನ ಒಂದು ಮನೆಗೆ ಹೋದನು. ಅವನು ಆ ಮನೆಯ ಬಾಗಿಲು ತಟ್ಟಿದನು. ಒಬ್ಬ ಸುಂದರ ಹುಡುಗಿ ಬಂದು ಬಾಗಿಲು ತೆರೆದಳು. ಆ ಭಕ್ತ, ದೇವಿ, ನನಗೆ ಕುಡಿಯುವ ತಣ್ಣೀರು ತುಂಬಿದ ಬಟ್ಟಲು ಸಿಗಬಹುದೇ ಎಂದು ಕೇಳಿದ. ಆ ಹುಡುಗಿ ಹೇಳಿದಳು, ಒಳಗೆ ಬನ್ನಿ ಬ್ರಾಹ್ಮಣ ದೇವರೇ, ನನ್ನ ಈ ಮನೆಯನ್ನು ಪವಿತ್ರಗೊಳಿಸಿ. ಹೊರಗಿನಿಂದ ಹೊರಗೆ ಈ ರೀತಿ ಹೋಗಬೇಡಿ. ಈಗ ನನ್ನ ತಂದೆಯೂ ಹೊರಗೆ ಹೋಗಿದ್ದಾರೆ. ನಾನು ಮನೆಯಲ್ಲಿ ಒಂಟಿಯಾಗಿದ್ದೇನೆ. ಅವರು ಹಿಂದಿರುಗಿದಾಗ ಬ್ರಾಹ್ಮಣ ದೇವರಿಗೆ ಯಾವ ಉಪಚಾರ ಮಾಡದೆ ನೀನು ಅವರನ್ನು ಹೊರಗಿನಿಂದ ಹೊರಗೆ ಕಳುಹಿಸಿದೆಯಲ್ಲ ಎಂದು ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ. ಇಲ್ಲ ಇಲ್ಲ, ನೀವು ಒಳಗೆ ಬನ್ನಿ, ಏನಾದರೂ ಆತಿಥ್ಯ ಸ್ವೀಕರಿಸಿ ನೀರು ಕುಡಿದು ಹೋಗುವಿರಂತೆ. ಒಂದು ಕ್ಷಣ ಬ್ರಾಹ್ಮಣ ದೇವರು ಭಯಭೀತನಾದನು. ಅವಳು ಲಾವಣ್ಯವತಿ ಹುಡುಗಿ, ಸುಂದರಿ, ತುಂಬಾ ಸುಂದರಿ. ಅವನು ಅಂತಹ ಸುಂದರ ಹುಡುಗಿಯನ್ನು ಎಂದಿಗೂ ನೋಡಿಲ್ಲ.
ವಿಷ್ಣು ಭಗವಾನ್ ಕೂಡ ಆ ಬಾಲೆಯ ಸೌಂದರ್ಯದೆದುರು ಒಂದು ಕ್ಷಣ ಮಂದವಾಗಿ ಕಾಣಲು ಪ್ರಾರಂಭಿಸಿದನು. ವಿಷ್ಣು ಭಗವಾನ್ ಅಂತ ಮಾಯೆಯ ಮುಂದೆ ಮಂದವಾಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಅದು ಚಂಚಲ ಸ್ವಭಾವದ ಮಾನವ. ಅವನಿಗೆ ಆ ಹುಡುಗಿ ದೂರದ ಕನಸಿನಂತೆ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಳು. ಆದ್ದರಿಂದ ಭಕ್ತ ಭಯಭೀತನಾದನು. ತನ್ನ ಚಂಚಲ ಸ್ವಭಾವಕ್ಕೆ ಭಯಭೀತನಾದನು. ಅವಳ ಮುಂದೆ ವಿಷ್ಣುವಿಗೆ ಒಂದು ಕ್ಷಣ ಮರೆಯಲು ಪ್ರಾರಂಭಿಸಿದ್ದರಿಂದ ಅವನು ಭಯಭೀತನಾದನು. ಅವನ ಧ್ವನಿ ಕುಗ್ಗಿ ಹೋಗಲಾರಂಭಿಸಿತು. ಅವನು ಒಳಗಡೆ ಹೋಗಲು ಇಲ್ಲ ಇಲ್ಲ ಬೇಡ ಎಂದು ಹೇಳಿದನು. ಅವನ ಹಣೆಯ ಮೇಲೆ ಬೆವರು ಬಂತು. ಆದರೆ ಆ ಹುಡುಗಿ ಕೇಳಲಿಲ್ಲ. ಅವಳು ಬ್ರಾಹ್ಮಣ ದೇವರ ಕೈ ಹಿಡಿದು, ನೀವು ಒಳಗೆ ಬನ್ನಿ, ನಾನು ನಿಮ್ಮನ್ನು ಹೀಗೆ ಹೋಗಲು ಬಿಡುವುದಿಲ್ಲ ಎಂದು ಹೇಳಿದಳು. ಅವಳು ಬ್ರಾಹ್ಮಣ ದೇವರ ಕೈ ಹಿಡಿದ ಮೇಲೆ ಸಂಪೂರ್ಣವಾಗಿ ವಿಷ್ಣು ಭಗವಾನನು ಅವನ ಕಣ್ಣುಗಳಿಂದ ಕಣ್ಮರೆಯಾಗತೊಡಗಿದ. ಅವಳು ಅವನನ್ನು ಒಳಗೆ ಕರೆದೊಯ್ದಳು. ಅವಳು ಹೇಳಿದಳು, ನೀವು ನೀರು ತೆಗೆದುಕೊಳ್ಳಿ, ಅದಕ್ಕೂ ಮೊದಲು ಈ ತಿಂಡಿ ತಿನ್ನಿ ಎಂದು ಅವನಿಗೆ ಉಪಹಾರ ಸೇವಿಸುವಂತೆ ಮಾಡಿದಳು. ಆಮೇಲೆ ಅವನಿಗೆ ಕುಡಿಯಲು ನೀರು ಕೊಟ್ಟಳು. ಏಕಾಂತತೆ, ಆ ಲಾವಣ್ಯವತಿ ಹುಡುಗಿಯ ಸೌಂದರ್ಯ, ಬ್ರಾಹ್ಮಣ ದೇವರ ಸೇವೆ ಮಾಡಲು ನಮ್ರತೆ ತೋರಿಸುತ್ತಿರುವ ಆ ಹುಡುಗಿ, ಇದೊಂದು ಮಾಯೆ ಇದ್ದರೂ ತಿಳಿಯದಾದ. ಮತ್ತು ವಿಷ್ಣು ಭಗವಾನ್ ನಿಧಾನವಾಗಿ ಅವನ ನೆನಪಿನಿಂದ ಮಾಯವಾಗುತ್ತಿದ್ದ. ಕೆಲವೊಮ್ಮೆ ಬಡಭಕ್ತನಿಗೆ ಬಾಯಾರಿಕೆ ಆಗಬಹುದು, ಆದರೆ ದೇವರಿಗೆ ಏಕೆ ಬಾಯಾರಿಕೆಯಾಗುತ್ತದೆ ಎಂದು ಅವನು ಯೋಚಿಸುತ್ತಾನೆ. ಅದು ಕೇವಲ ನನಗಾಗಿ ಮಾತ್ರ ಹಾಗೆ ಹೇಳಿದ್ದಾನೆ, ಇಲ್ಲದಿದ್ದರೆ ಅವನಿಗೆ ಏಕೆ ಬಾಯಾರಿಕೆಯಾಗಬೇಕು? ಅವನು ಸಂಪೂರ್ಣ ತೃಪ್ತಿಯಲ್ಲಿದ್ದಾನೆ. ಹೀಗಾಗಿ ಅವನ ಬಳಿ ನೀರು ಒಯ್ಯುವುದು ಅಂತಹ ಆತುರವಿಲ್ಲ. ನಾನು ಇನ್ನೂ ಸ್ವಲ್ಪ ಹೊತ್ತು ಅವಳ ಸಾನ್ನಿಧ್ಯದಲ್ಲೇ ಕಳೆಯುತ್ತೇನೆ. ಆ ಸುಂದರ ಹುಡುಗಿ ಅವನನ್ನು ಆಹ್ವಾನಿಸಿದ್ದರಿಂದ, ನೀವು ಬಂದಿರುವುದರಿಂದ ಸಂತೋಷ, ನನ್ನ ತಂದೆಯೂ ಸ್ವಲ್ಪ ಸಮಯದ ನಂತರ ಬರುತ್ತಾರೆ, ಆಮೇಲೆ ನೀವು ಅವರನ್ನು ಭೇಟಿ ಮಾಡಿ ಹೋಗುವಿರಂತೆ ಎಂದಳು. ಆಗ ಅವನು ತಕ್ಷಣ ಒಪ್ಪಿದನು ಮತ್ತು ಹುಡುಗಿ ಅವನ ಸೇವೆ ಮಾಡುತ್ತಲೇ ಇದ್ದಳು. ಅವಳ ಸೌಂದರ್ಯ ಮತ್ತು ರೂಪ ಅವನ ಮನಸ್ಸನ್ನು ಆಕರ್ಷಿಸುತ್ತಲೇ ಇತ್ತು. ಸಂಜೆಯಾಗಿತ್ತು, ಆದರೆ ಅವಳ ತಂದೆ ಮಾತ್ರ ಹಿಂದಿರುಗಲಿಲ್ಲ. ಆ ಹುಡುಗಿ ಹೇಳಿದಳು, ನೀವು ಊಟ ಮಾಡಬೇಕು, ಈ ಸಂಜೆ ನೀವು ಎಲ್ಲಿಗೆ ಹೋಗುತ್ತೀರಿ? ಬಿಸಿಯಾದ ಊಟ ಬೇಯಿಸಿ ಕೊಡುತ್ತೇನೆ, ಊಟ ಮಾಡಿ. ಆಮೇಲೆ ಹಾಗೆ ಹೊತ್ತು ಕಳೆದು ರಾತ್ರಿಯಾಯಿತು. ಆ ಹುಡುಗಿ ಹೇಳಿದಳು, ಈ ರಾತ್ರಿಯ ಸಮಯದಲ್ಲಿ ನೀವು ಎಲ್ಲಿಗೆ ಹೋಗುತ್ತೀರಿ? ಇಲ್ಲಿಯೇ ಇದ್ದು ಬೆಳಗ್ಗೆ ಹೋಗಬಾರದೆ? ಅವಳ ಮಾತಿಗೆ ಬ್ರಾಹ್ಮಣ ದೇವರು ಮರುಳಾದ. ಅವಳ ಅತಿಥಿ ಸೇವೆಗೆ ಸೋತು ಎಲ್ಲವೂ ಮರೆತ. ಅದರಂತೆ ಅವನು ಬೆಳಗ್ಗೆ ಬೇಗನೆ ಬ್ರಹ್ಮ ಮುಹೂರ್ತದಲ್ಲಿ ಹೊರಡಲು ಒಪ್ಪಿಕೊಂಡನು. ನಂತರ ಹೀಗೆಯೇ ಕಾಲ ಉರುಳಿ ವರ್ಷಗಳೇ ಕಳೆದವು. ಅವನು ಅಲ್ಲಿಂದ ಮಾತ್ರ ಹೊರಡಲಿಲ್ಲ. ಬ್ರಾಹ್ಮಣ ದೇವರು ಅಲ್ಲಿಯೇ ಇದ್ದನು. ಕಾಲ ಕಳೆದಂತೆ ಅವಳಿಗೆ ಮರುಳಾದ ಅವನಿಗೆ ಅವಳೊಂದಿಗೆ ಸಂಸಾರ ಕುದುರಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಆದರು. ಸಂಸಾರವು ಬಹಳಷ್ಟು ವಿಸ್ತರಣೆ ಹೊಂದಿತು. ಹಾಗೆಯೇ ಸುಮಾರು ಐವತ್ತು ಅರವತ್ತು ವರ್ಷಗಳು ಕಳೆದವು. ಅವನ ಮಕ್ಕಳಿಗೆ ಮದುವೆಗಳಾಗಿ ಅವರಿಗೂ ಮಕ್ಕಳಾದರು. ನಂತರ ಒಮ್ಮೆ ಹಳ್ಳಿಯಲ್ಲಿ ಪ್ರವಾಹ ಬಂದಿತು, ಭೀಕರ ಪ್ರವಾಹ. ಈಗ ಬ್ರಾಹ್ಮಣ ದೇವರಿಗೆ ವಯಸ್ಸಾಗಿದೆ. ಅವನು ತನ್ನ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಆರಾಮವಾಗಿದ್ದವನು. ಹೇಗಾದರೂ ಆ ಪ್ರವಾಹದಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದಾನೆ. ಇಡೀ ಗ್ರಾಮ ಮುಳುಗುತ್ತಿದೆ. ಭೀಕರ ಪ್ರವಾಹ. ಯಾರು ಅಂತಹದನ್ನು ಎಂದಿಗೂ ನೋಡಿಲ್ಲ ಅಥವಾ ಕೇಳಿಲ್ಲ.
ಅವರು ಪ್ರವಾಹದಲ್ಲಿ ಹೋಗುತ್ತಿರುವಂತೆ ಅವನ ಹೆಂಡತಿ ಕೊಚ್ಚಿ ಹೋಗುತ್ತಾಳೆ. ಅವನು ತನ್ನ ಹೆಂಡತಿಯನ್ನು ಉಳಿಸಲು ಓಡಿದಾಗ ಅವನು ತಾನು ಹಿಡಿದಿದ್ದ ಮೊಮ್ಮಗುವಿನ ಕೈಯನ್ನು ಕಳೆದುಕೊಳ್ಳುತ್ತಾನೆ. ಅವನು ದಡವನ್ನು ತಲುಪುವ ಹೊತ್ತಿಗೆ ಇಡೀ ಕುಟುಂಬವು ಪ್ರವಾಹದಲ್ಲಿ ಮುಳುಗಿ ಹೋಗುತ್ತದೆ. ಕೊನೆಯಲ್ಲಿ ಆ ದಡದಲ್ಲಿರುವ ಬಂಡೆಯ ಮೇಲೆ ಬ್ರಾಹ್ಮಣ ದೇವರು ನಿಂತಿದ್ದಾನೆ ಮತ್ತು ಪ್ರವಾಹದ ದೊಡ್ಡ ಎತ್ತರದ ಅಲೆ ಬರುತ್ತದೆ. ಆ ಎತ್ತರದ ಅಲೆಯ ಮೇಲೆ ಕುಳಿತ ವಿಷ್ಣು ಭಗವಾನ ಬಂದು ಹೀಗೆ ಹೇಳುತ್ತಾನೆ, ನನಗೆ ಬಾಯಾರಿಕೆಯಾಗಿದೆ, ನೀನು ಇನ್ನೂ ನೀರನ್ನು ಏಕೆ ತಂದಿಲ್ಲ? ನಾ ಮೊದಲೇ ಹೇಳಿದ್ದೆ ನನ್ನ ಸೇವೆ ಮಾಡುವುದು ಬಹಳ ಕಷ್ಟ ಎಂದು, ಆದರೂ ನೀನು ಒಪ್ಪಿಕೊಂಡೆ. ಸಂಸಾರದಿಂದ ಕಳಚಿಕೊಳ್ಳದ ನೀನು ಅದನ್ನು ಬಿಟ್ಟು ಹೇಗೆ ನನ್ನ ಸೇವೆ ಮಾಡಬಲ್ಲೆ? ಈಗಲೂ ನಾನಿನ್ನೂ ನೀರಡಿಕೆಯಿಂದಲೇ ಇದ್ದೇನೆ. ನೀನು ಮಾತ್ರ ಮಾಯೆಯ ಹಿಂದೆ ಬಿದ್ದು ನಿನ್ನ ಕರ್ತವ್ಯ ಮರೆತೆ. ಯಾಕೆಂದರೆ ಸ್ತ್ರೀ ಎಂಬ ಆಕರ್ಷಣೆಯ ಹಿಂದೆ ಓಡುವವ ಭಗವಂತನ ಯಾವ ಸೇವೆಯನ್ನು ನಿಶ್ಚಿತವಾಗಿ ಮಾಡಲಾರ ಎಂದು ಹೇಳಿದನು. ಈ ಕತೆ ತುಂಬ ಸುಂದರವಾಗಿದೆ, ಏಕೆಂದರೆ ನೀವು ಭಗವಂತನನ್ನು ಬಿಟ್ಟು ಮಾಯೆಯ ಬೆನ್ನಟ್ಟಿ ಓಡಿದಿರಿ, ಆದರೆ ಮಾಯಾಲೋಕದಿಂದ ಎಚ್ಚರಗೊಂಡು ಮೇಲಕ್ಕೆ ಏರಲಿಲ್ಲ. ನೀವು ಮಾಯಾಲೋಕದತ್ತ ಕಣ್ಣು ಮುಚ್ಚಿ ಓಡಿದಿರಿ. ಆದ್ದರಿಂದ ಒಂದು ಸಣ್ಣ ಕೆಲಸಕ್ಕಾಗಿಯೂ ಇಂಥ ಲೋಕದಲ್ಲಿ ಹೋದರೆ ನೀವು ಅಲ್ಲಿಯೇ ಸಿಕ್ಕಿ ಹಾಕಿಕೊಳ್ಳುತ್ತೀರಿ. ನೀವು ಹೋಗಿದ್ದು ಕೇವಲ ನೀರು ತರುವುದಕ್ಕೆ, ಆದರೆ ಅಲ್ಲಿ ಸಂಸಾರ ಎಂಬ ಊರು ಕಟ್ಟಿದಂತೆ ಆಯಿತು. ಹೋಗಿದ್ದು ಹರಿಭಜನೆ ಮಾಡಲು, ಆದರೆ ಕೈಯಲ್ಲಿ ಹಿಡಿದಿದ್ದು ರೇಷ್ಮೆ ಸೀರೆ. ಮತ್ತು ಯಾರಾದರೂ ರೇಷ್ಮೆ ಸೀರೆ ಹಿಡಿದರೆ ಅದರ ಹಿಂದೆ ಸುತ್ತುತ್ತಲೇ ಹೋಗುತ್ತಾನೆ. ಅದರಿಂದ ಬಿಡಿಸಿಕೊಂಡು ಹಿಂದಕ್ಕೆ ಮರಳುವುದು ಅಷ್ಟು ಸುಲಭವಲ್ಲ, ಏಕೆಂದರೆ ಅದು ಎಂದಿಗೂ ಪೂರ್ಣವಾಗದು. ನಾವೆಲ್ಲರೂ ಭಗವಂತನ ಹತ್ತಿರ ಹೋಗಲು ಹೊರಡುವ ಯಾತ್ರಿಕರು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.